ಸ್ವಾಮಿಗಳೇ, ನನ್ನ ಮಗನಿಗೆ ಜೋರಾಗಿ ಜ್ವರ ಬರ್ತಾ ಇದೆ. ಈ ಮಳೆಯಿಂದ ನಂಗೆ ಆಸ್ಪತ್ರೆಗೂ ಹೋಗೋಕ್ಕಾಗ್ತಾ ಇಲ್ಲ. ದಯವಿಟ್ಟು ನೀವೇ ಏನಾದ್ರೂ ಮಾಡಿ.
ಮಂಟು, ನೀನೊಂದು ಕೆಲಸ ಮಾಡು. ಮುಂದ್ಗಡೆ ಇರೋ ಲಿಂಬೆ ಹಣ್ಣಿನ ಮರದಿಂದ ಕೆಲವು ಎಲೆಗಳನ್ನ ತೆಗಿ, ಮತ್ತೆ ಅದರ ರಸನ ನಿನ್ನ ಮಗನಿಗೆ ಕುಡಿಸ್ಬಿಡು, ಗೊತ್ತಾಯ್ತಾ? ಅವನು ಸರಿ ಹೋಗ್ತಾನಾಗ.
ಆಮೇಲೆ ಮಂಟು ನಿಂಬುವಿನ ಮರದಿಂದ ಎಲೆಗಳನ್ನ ತಗೊಂಡು ಮನೆಗೆ ಹೋಗ್ತಾರೆ. ಆಮೇಲೆ ಆ ಎಲೆಗಳ ರಸವನ್ನ ಮುನ್ನಾಗೆ ಕೊಡ್ತಾರೆ. ಅದನ್ನ ಕುಡ್ದಿದ ತಕ್ಷಣ ಮುನ್ನ ಸರಿ ಹೋಗ್ತಾನೆ. ಮಾರನೇ ದಿವ್ಸ ಮಂಟು ಆಶ್ರಮಕ್ ಹೋಗಿ ಸ್ವಾಮೀಜಿ ಹತ್ರ ಹೇಳ್ತಾರೆ.
ಸ್ವಾಮಿಗಳೇ, ಆ ಲಿಂಬೆ ಹಣ್ಣಿನ ಎಲೆಯಿಂದ ನನ್ನ ಮಗ ಆರಾಮಾದ. ಆದ್ರೆ ಸ್ವಾಮಿಗಳೇ, ನಂಗೆ ಇದೊಂದು ವಿಷಯ ಅರ್ಥ ಆಗ್ತಾ ಇಲ್ಲ. ಆ ಲಿಂಬೆ ಎಲೆಯಿಂದ ಜ್ವರ ಹೇಗೆ ಕಮ್ಮಿ ಆಯ್ತು?